Hello hi friends, K P moms ವರ್ಲ್ಡ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ಲಾಸ್ಟ್ ವಿಡಿಯೋಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ ಎಲ್ಲರ ಕಡೆಯಿಂದ, ವ್ಯೂಸು ಕೂಡ ಚೆನ್ನಾಗಿ ಬಂದಿದೆ. ಮತ್ತು ಎಲ್ರಿಗೂ ಕಾಲ್ ಮಾಡಿ ಮತ್ತು ಮೆಸೇಜ್ ಮಾಡಿ ವಿಶ್ ಮಾಡಿದ್ದೀರಾ, thank you so much. ಇದು ಮೊನ್ನೆ ನಾವು ಆಚೆ ಕಡೆ ಊಟಕ್ಕೆ ಹೋಗಿದ್ವಿ, ಅಲ್ಲಿದೊಂದು ಸಣ್ಣ ಕ್ಲಿಪ್ಪಿಂಗ್ ಇತ್ತು, ಅದನ್ನು ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೋಬೇಕಂತ ಹಾಕ್ತಾಯಿದ್ದೆ. ಈ ಅಪಾರ್ಟ್ಮೆಂಟ್ ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು. ಅವೆಲ್ಲ ಲೈಟಿಂಗ್ ಇದೆಲ್ಲ ಒಂದೊಂದು ಫ್ಲೋರಿಗೆ ಒಂದೊಂದು ಲೈಟಿಂಗ್ದು ಬಾಲ್ಕನಿಯಲ್ಲಿ ಇತ್ತು. ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ನೋಡೋಕ್ಕೆ. ಅದಕ್ಕೆ ಹಂಗೆ ಒಂದು ಸುಮ್ಮನೆ ವಿಡಿಯೋ ತಗೊಂಡೆ. ಅಲ್ಲಿಂದ ಇದು ನಾವು ಹೋಟೆಲ್ಗೆ ಹೋಗಿದ್ವಲ್ಲ, ಅದು ಎಂಟ್ರೆನ್ಸು ಟ್ರೆಡಿಷ್ನಲ್ ಟೈಪ್ ಇತ್ತು ಹೋಟೆಲ್ಲು. Hotel ಹೆಸರು kathewadi ಅಂತ. ಅಂದರೆ ಅಲ್ಲಿ ಚೆನ್ನಾಗಿತ್ತು ಒಂಥರ ಟ್ರೆಡಿಷ್ನಲ್ಲಾಗಿ. Starting entrance full green green ಚೆನ್ನಾಗಿತ್ತು ನೋಡೋಕ್ಕೆ. ಇಲ್ಲೇ ಸಂದಕ ಇಟ್ಟಾರ ನೋಡ್ರಿ, ಬಂದು ಅಲ್ಲೆಲ್ಲರೂ ಕುಂತು ಫೋಟೋ ತಗೊಳತ್ತಿದ್ರು ಅದ್ರ ಮೇಲೆ. ಓಪನ್ ಪ್ಲೇಸು, ಫಂಕ್ಷನ್ ಏನಾರು ಇದ್ದರೆ ಇಲ್ಲಿ ಮಾಡ್ತಾರೇನೋ. ಬರ್ಡೇ ಪಾರ್ಟಿ ಇಂಥವೆಲ್ಲ ಮಾಡ್ತಾರಂತೆ ಇಲ್ಲಿ ಜಾಸ್ತಿ. ಚೆನ್ನಾಗಿತ್ತು, ಫುಲ್ ಕ್ಲೀನ್ ಇತ್ತು ಹೋಟೆಲ್ಲು. ಇವರೆಲ್ಲ ಹೋಟೆಲಲ್ಲಿ ಈ ರೀತಿ ಎಲ್ಲ ಟ್ರೆಡಿಷ್ನಲ್ಲು ಲುಕ್ ಬರೋಕ್ಕೆ ಚೆನ್ನಾಗಿ ಒಂದು ಹಳೆ ಕಾಲದ್ದು ಎಲ್ಲ ಮೆಟ್ರಿಯಲ್ನ ನೀಟಾಗಿ ಜೋಡಿಸಿದ್ರು. ಹಿಂದಿನ ಕಾಲದಾಗೆಲ್ಲ ಅವರು ಉಪಯೋಗಿಸುವಂಥ ಸಾಮಾನು ಇಡ್ಲಿ ಪಾತ್ರೆ, ಚಾದು ಕಿತ್ಲಿ, ನೀರಿನ ಟ್ಯಾಂಕು, ಊಟದ ಡಬ್ಬ ಎಲ್ಲ ತಾಮ್ರದ್ದು ಅವಾಗ ಜಾಸ್ತಿ ಹಿಂದಿನ ಕಾಲದಲ್ಲಿ ಯೂಸ್ ಮಾಡ್ತಿದ್ರಲ್ಲ, ಅವೆಲ್ಲ ಇಲ್ಲಿ ಇದ್ದವು. ಎಲ್ಲ ನೀಟಾಗಿ ಎಷ್ಟು ಚಂದ ಜೋಡಿಸಿದ್ರು. ಇವು ಪರಾತ, ಹಿತ್ತಾಳೆ ಪರಾತ ದೊಡ್ಡ ದೊಡ್ಡ, ನಾವು ಸಣ್ಣರಿದ್ದಾಗ ನೋಡಿದ್ದೇವೇನೋ ಒಟ್ಟು ನಂಗೆ ನೆನಪು. ಅಂಥ ಪರಾತಾಗೆಲ್ಲ ಪೇಂಟ್ ಮಾಡಿ ಗಾಡಿಗೆಲ್ಲ ಹಾಕಿದ್ರು, ಚಲೋ ಇತ್ತು ನೋಡೋಕ್ಕೆ. ಇನ್ನೂ ಯಾರೆಲ್ಲ ಸ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಎಲೆದು ಪ್ಲೇಟ್ಸ್ ಎಲ್ಲ ಎಲೆ ಕೊಟ್ಟಿದ್ದರು, ಬೌಲ್ಸ್ ಎಲ್ಲ ಎಲೆದ್ವೇ ಇದ್ದು.
ಮಜ್ಜಿಗೆ ಇಲ್ಲಿ ಕಂಪಲ್ಸರಿ ಎಲ್ಲರೂ ಕೇಳ್ತಾರೆ. ನಾವು ಯಾವ ರೀತಿ ಟೇಸ್ಟ್ ಇರುತ್ತೆ ಅಂತ ನೋ ಮಸಾಲೆ ಮಜ್ಜಿಗೆ ತಗೊಂಡಿದ್ವಿ ಸ್ಟಾರ್ಟರಲ್ಲಿ. ಇದು ಬಂದುಬಿಟ್ಟು ಗಾ ಇವ್ರದ್ದು ಘಾಟಿ, ಅದು ಘಾಟಿ ನಾವೆಲ್ಲ ತಿಂತೇವಲ್ಲ, ಘಾಟಿ ಮಸಾಲ, ಘಾಟಿ ಮಸಾಲ ಅಂತ ಅದು ಘಾಟಿನ ಎಲ್ಲ ಘಾಟಿ ಅಂತೇವಲ್ಲ, ಅದನ್ನು ಮಸಾಲೆ ಎಲ್ಲ ಹಾಕಿ ಪಲ್ಯ ಮಾಡಿದರು. ಚೆನ್ನಾಗಿತ್ತು ಟೇಸ್ಟ್ ಒಂಥರ. ಅಂದರೆ ಘಾಟಿ ನಾವೆಲ್ಲ ಹಾಗೆ ತಿಂದು ರೂಢಿ, ಬಟ್ ಇವ್ರು ಪಲ್ಯ ಮಾಡಿಕೊಟ್ಟಿದ್ರು. ಇರಲಿ ಯಾವ ರೀತಿ ಇರುತ್ತೆ ಟೇಸ್ಟು ಅಂತ ನಾವು ಟೇಸ್ಟ್ ನೋಡೋಕೆ ತೊಗೊಂಡಿದ್ವಿ. ಇನ್ನು ರೊಟ್ಟಿ ಬಂದುಬಿಟ್ಟು ಸಜ್ಜಿ ರೊಟ್ಟಿ, ಅದು ಬಾಜ್ರಿ ಅಂತಂದು ಕರೀತಾರಂತೆ. ದಪ್ಪ ದಪ್ಪದು ಸಜ್ಜಿ ರೊಟ್ಟಿ. ಒಂದು ರೊಟ್ಟಿ ತಿನ್ಬೇಕಂದ್ರೆ ಫುಲ್ ಹೊಟ್ಟೆ ತುಂಬ್ತೈತಿ, ಅಷ್ಟು ದಪ್ಪ ಮಾಡಿದರು. ಬಟ್ ಬಿಸಿ ಬಿಸಿ ತಿಂದರೆ ಚಲೋ ಇರುತ್ತೆ ಟೇಸ್ಟ್ ಅಂದ್ರೆ. ಆ ಬಿಸಿಯವು ತಿನ್ನ ಅಲ್ಲಿ ಚಲೋ ಅನ್ನಿಸ್ತು ನಮ್ಗೆ. ಬಟ್ ಆಮೇಲೆ ಸ್ವಲ್ಪ ಆರತ್ತಂದ್ರೆ ತಿನ್ನೋಕ್ಕಾಗಂಗಿಲ್ಲ, ಭಾಳ ದಪ್ಪ ಇರ್ತಾವೆ. ಒಂದು ರೊಟ್ಟಿ ತಿಂದ್ಗುಟ್ಲೆ ಫುಲ್ ಹೊಟ್ಟೆ ತುಂಬೈತೆ ಅನ್ನಿಸ್ತೈತಿ. ಅದ್ರ ಜೊತೆ ಹೀಗೆಲ್ಲ ಮೆಣಸಿನ್ಕಾಯಿ, ಉಪ್ಪಿನಕಾಯಿ ಅದೆಲ್ಲ ಕೊಟ್ಟಿದ್ದರು. ಉಪ್ಪಿನಕಾಯಿ ಅವ್ರು ಮೊದ್ಲು ಎರಡು ಎಲ್ಲ ಟೇಬಲ್ ಮ್ಯಾಗ ಇಟ್ಟಿದ್ದರು. ಟೇಸ್ಟ್ ಒಂದು ಲಿಂಬೆ ಹಣ್ಣಿಂದು, ಸ್ವೀಟ್ ಲಿಂಬೆ ಹಣ್ಣಿಂದು ಮಸ್ತಿತ್ತು ಟೇಸ್ಟು. ನಮ್ಮ ಕಡೆ ಎಲ್ಲ ನಾವು ಹೆಂಗೆ ಜೋಳದ ರೊಟ್ಟಿ ಇಷ್ಟಪಟ್ಟು ತಿಂತೇವಲ್ಲ ರೀ, ಹಂಗೆ ಇವ್ರ ಕಡೆ ಇದು ಬಾಜ್ ಬಾಜ್ರಿ ರೊಟ್ಟಿ ಅಂದ್ರೆ ಸಜ್ಜಿ ರೊಟ್ಟಿದು ಅವ್ರಿಗೆ ಮೇನ್ ಅಂತ. ಅಷ್ಟು ದಪ್ಪ ದಪ್ಪನು ಒಬ್ಬೊಬ್ಬರು ನಾಲ್ಕು ಐದು ರೊಟ್ಟಿ ತಿಂತಾರಂತೆ ತುಪ್ಪ ಹಚ್ಕೊಂಡು. ನಾವು ಹೆಂಗೆ ಜೋಳದ ರೊಟ್ಟಿ ನಮ್ಗೆ ಹಂಗೆ ಅವ್ರಿಗೆ ಈ ಕಡೆದವ್ರಿಗೆ ಯೂಸ್ ಸಜ್ಜಿ ರೊಟ್ಟಿ ಅವ್ರಿಗೆ. ನನ್ನ ಮಗ ಅದ್ವಿತ್ ಒಂದು ಹಾಡು ಹಾಡ್ಯಾನ, ಅವ್ರ ಸ್ಕೂಲೊಳಗೆ ಕಳಿಸ್ಕೊಟ್ಟಿದ್ರಂತೆ ರೀ. ಅದು ವಿಡಿಯೋ ಕಳಿಸಿದ್ದಾರೆ, ನೋಡೋಣ ಬರ್ರಿ, ನೀವು ನೋಡಿರಿ ಹೆಂಗೆ ಅನ್ನಿಸ್ತೈತೆ ಅಂತಂದು ಕಮೆಂಟಲ್ಲಿ ತಿಳಿಸಿ.
ಬಿಚ್ಚು ಬೆಲ್ಲದ ಗಚ್ಚು, ಅಲ್ಲಿ ನೋಡು ಇಲ್ಲಿ ನೋಡು, ಸಂಪಿಗೆ ಮರದ ನಗೆ ಗುಂಪು ನೋಡು. ಯಾವ ಗುಂಪು? ಕಾಗೆ ಗುಂಪು. ಯಾವ ಕಾಗೆ? ಕಪ್ಪು ಕಾಗೆ. ಯಾವ ಕಪ್ಪು? ನಮ್ಮ ಮಡಿಕೆ ಕಪ್ಪು. ಯಾವ ಮಡಿಕೆ? ಮಣ್ಣಿನ ಮಡಿಕೆ. ಯಾವ ಮಣ್ಣು? ನಮ್ಮ ಕನ್ನಡ ಮಣ್ಣು. ಯಾವ ಕನ್ನಡ? ನಮ್ಮ ಶಾಲೆ ಕನ್ನಡ. ಯಾವ ಶಾಲೆ? ನಮ್ಮ ರೋಟರಿ ನವನ ಶಾಲೆ.
ನಾವೆಲ್ಲ ಅದ್ವಿತ್ಗೆ ಭಾಳ ಮಿಸ್ ಮಾಡ್ಕೋತೇವೆ. ಆ ವಿಡಿಯೋ ನೋಡಿ ಒಂಥರ ಅಳುನ ಬಂದಂಗೆ ಆತು. ಇದು ಹುಬ್ಳ್ಯಾಗ ಇದ್ದಾಗ ಮಾಡಿದ ವಿಡಿಯೋ. ಅವ್ನು ಸ್ಕೂಲ್ ರಜೆ ಇದ್ದಾಗ ಬರ್ತೇನೆ ಅಂತ ಹೇಳ್ಯಾನ.
ಮತ್ತು ಅವ್ರ ತಂಗಿ ಅದ್ಯಾನು ಭಾಳ ನೆನೆಸ್ತಿರ್ತಾಳೆ. ಸುಮ್ಮನೆ ಅವ್ಳದೊಂದು ಫೋನ್ ಐತಿ, ಅದು ತಗೊಂಡು ಅಪ್ಪು ಅಣ್ಣ ಏನು ಮಾಡಾತಿ, ಬರ್ತೀ ಅಂತಂದು ಹಿಂಗೆ ಏನೇನೋ ಮಾತಾಡ್ತಿರ್ತಾಳೆ. ಮತ್ತು ಈಗ ದಸರಾ ರಜೆ ಬರುತ್ತಲ್ಲ, ಅವಾಗ ಕರೆಸ್ಕೋಬೇಕು ಅಂದ್ಕೊಂಡಿದ್ದೀವಿ. ಈಗ ಎತ್ತರ ಆಗ್ಯಾನ. ಇದು ಮೊದಲು ಹುಬ್ಳ್ಯಾಗ ಇದ್ದಾಗಿನ ವಿಡಿಯೋ. ಈ ವಿಡಿಯೋಕ್ಕೆ ಆ ವಿಡಿಯೋಕ್ಕೆ ನೋಡಿದರೆ ಈಗ ದೊಡ್ಡವ ಆಗ್ಯಾನ, ಎತ್ತರ ಆಗ್ಯಾನ. ಅದು ಜಾಸ್ತಿ ನಂಗೆ ಮಗನ ಜೊತೆ ಟೈಮ್ ಕಳ್ಯೋಕ್ಕೆ ಆಗಿಲ್ಲ, ಯಾಕೋ ಗೊತ್ತಿಲ್ಲ. ನನಗೆ ಸ್ಟಾರ್ಟಿಂಗಿಂದ ಒಮ್ಮೆ ಟೈಪಾಯ್ಡ್ ಬಂತು, ಆವಾಗ ಅವ್ನು ಬಿಟ್ಟಿದ್ದೆ. ಅದು ಇದು ಏನೇನೋ ಕಾರಣಕ್ಕೆ ಮತ್ತು ಪ್ರೆಗ್ನೆಂಟು ಡಿಲೆವರಿ ಆದಾಗೆಲ್ಲ ಜಾಸ್ತಿ ನಮ್ಮ ಕಡೆಯಿಂದಕ್ಕಿಂತ ಜಾಸ್ತಿ ಅವ್ರ ಅಜ್ಜ ಅಜ್ಜಿ ಕಡೆನೇ ಅದಾನ. ಮತ್ತು ಎಷ್ಟೊಂದು ಜನ ಹೇಳ್ತಾರೆ, ಮಗನ ಬಿಟ್ಟು ಹೆಂಗಿರ್ತೀರಿ ಹಂಗೆ ಹಿಂಗೆ ಅಂತಂದು. ನೆನೆಸ್ತೈತಿ ನಮಗೂ, ಬಟ್ ಏನು ಮಾಡೋದು, ಪರಿಸ್ಥಿತಿ ಹಂಗೈತಿ. ಈಗಿಂತೆಲ್ಲ ಮೊದಲಿಂದನೂ ಏನೇನೋ ಪರಿಸ್ಥಿತಿ ಬಂದು ಜಾಸ್ತಿ ನನ್ನ ಮಗನ ಜ ಕಡೆ ಜಾಸ್ತಿ ನಂಗೆ ಇರೋಕ್ಕಾಗಿಲ್ಲ. ಅವನ ಜೊತೆ ಜಾಸ್ತಿ ಟೈಮ್ ಕಳ್ಯಕ್ಕೆ ಅಷ್ಟೊಂದು ಟೈಮ್ ಕೂಡಿ ಬಂದಿಲ್ಲ, ಏನೇನೋ ಕಾರಣಗಳು ಬಂದು. ಸಾರಿ, ಫುಲ್ ಎಮೋಷ್ನಲ್ ಆಗಿಬಿಟ್ಟೆ ಅವ್ನು ನೋಡಿಕೊಂಡು ವಿಡಿಯೋ ನೋಡಿದರೆ. ಇಷ್ಟು ದಿನದ್ದೆಲ್ಲ ಆಯಿತು. ಈಗ ನೆಕ್ಸ್ಟು ಈಗೆಲ್ಲ ಇಲ್ಲಿ ಸೆಟ್ಲ್ ಆದರೆ ಒಂದು ಎರಡನೇ ಕ್ಲಾಸ್ ಬರೋವನು ಮುಂದಿನ ವರ್ಷ ಎರಡನೇ ಕ್ಲಾಸಿಗೆ ಬರ್ತಾನೆ. ಇಲ್ಲಿ ಇದೆಲ್ಲ ಇದಾದರೆ ಇಲ್ಲೇ ಸ್ಕೂಲಿಗೆ ಹಚ್ಬೇಕು ಅಂದ್ಕೊಂಡಿದ್ದೀವಿ. Thank you for watching.